ನಿಮ್ಮ ತಂಗಿಯರ ಜೊತೆಗೆ ಹೋಗಿ ಹೊಲಕ್ಕರ ಹೋಗಿ ಅಡ್ಡಾಡ್ಕೊಂಡು ಬಾ ಹೋಗು. ಎಷ್ಟಂತ ಕುಂತಲ್ಲೇ ಕುಂದಿರ್ತಿದಿ. ಇಲ್ಲಮ್ಮ, ನಂಗೆ ಎಲ್ಲೂ ಹೋಗಕ್ಕೆ ಇಷ್ಟ ಇಲ್ಲ. ನಾ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಹ್ಞೂ ಆತು. ಮಧ್ಯಾಹ್ನವ ಹೋಗಿ ಒಂದಿಟ್ಟು ಅಡ್ಡರ ಆಗೋಗು. ಉಂಡಿ ಇಲ್ಲ ಹೊಟ್ಟೆ ತುಂಬ. ಉಂಡಿನಮ್ಮ, ಉಂಡಿನಿ. ನಂಗೆ ನಿದ್ದೆ ಬಂದಿಲ್ಲ. ರಾತ್ರಿನ ನಿದ್ದೆ ಬರುವಲ್ದು, ಇನ್ನು ಹಗ್ಲತ್ ನಿದ್ದೆ ಬರ್ತಾನ. ನಂಗೇನು ಬೇಡ, ನಾ ಆರಾಮ ನಾಳ.
ಅಕ್ಕರ ಅಕ್ಕರ.
ನೋಡು ಪ್ರೇಮ, ಯಾರ ಕರೀತಾರ? ಯಾರ ನೋಡೋಗು. ಹ್ಞೂ ಅಮ್ಮ, ನೋಡ್ತೀನಿ. ಯಾರು ಯಾರು ಇಲ್ಲಲ್ಲ. ಏ ಸುಮ್ಮನೆ ಹುಡುಗರು ಏನ್ರ ಆಟ ಆಡಕತ್ತಾವ ಏನ? ನಮ್ಮಮ್ಮಗೆ ನಮ್ಮ ಮನ್ಯಾಗ ಕರ್ದಂಗಾಗೈತಿ. ಅಯ್ಯೋ, ನಂದು ರಾಕೇಶಂದು ಫೋಟೋ ಇಲ್ಲಿ ಯಾರಿಟ್ರು? ಅಯ್ಯಯ್ಯೋ, ಅದು ಈ ಥರ ಫೋಟೋ ಯಾರಿಟ್ಟಿದ್ದಿಲ್ಲಿ ತಂದು ಯಾರಿಟ್ರು? ಇದು ನಾವಿಬ್ರು ನಾವಿಬ್ರು ಪ್ರೈವಸಿ ಒಳಗಿದ್ದಿದ್ದ ಫೋಟೋ. ಇದನ್ನ ಇದು ರಾಕೇಶ್ ಹತ್ರ ಇತ್ತಿದು. ಯಾರು ಇಲ್ಲಿ ತಂದಿಟ್ರು ಇದನ್ನ? ಯಾರು ನೋಡಿಲ್ಲ ಅನ್ಕೊಂತೀನಿ. ಮೊದ್ಲಿಂದ ತಗೊಂಡೋಗಿ ಎಲ್ಲರೂ ಒಗಿಬೇಕು ಫೋಟೋನ.
ಟಿನ್ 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 ಟಿನ್.
ರಾಕೇಶಿಂದು ಫೋನು ಇವಾಗ ಯಾಕೆ ಮಾಡಕತ್ತಾನ? Hello hello.
ಹ್ಮ್ ಭಾಳ ಮಿಸ್ ಮಾಡ್ಕೋತಾ ಇದ್ದಲ್ಲ ಚಿನ್ನ, ಅದಕ್ಕೆ ನಂದು ನಿಂದು ಒಂದು ಬೆಸ್ಟ್ ಫೋಟೋ ಕಳ್ಸೀನಿ ನೋಡು, ಹೆಂಗೈತೆ ಫೋಟೋ?
ನಾನು ನಿನಗೆ ಏನು ಅನ್ಯಾಯ ಮಾಡೀನಿ ರಾಕೇಶ್? ನಾನು ಯಾಕೆ ನೀ ಹಿಂಗೆ ಮಾಡಕತ್ತಿದಿ? ಈ ಫೋಟೋ ಇಲ್ಲಿ ಯಾಕೆ ಕಳ್ಸಿದಿ? ಏನ್ ಸಿಗತ್ ನಿನಗೆ ಹಿಂಗೆಲ್ಲ ಮಾಡಿದ್ರ?
ನೋಡು, ಇದಿನ್ನೂ ಎರಡು ಕಣ್ಣಿಂದ ನೋಡೋ ಥರ ಐತಿ ಫೋಟೋ. ಮತ್ತು ನೀ ನಾ ಹೇಳ್ದಂಗೆ ಕೇಳಲಿಲ್ಲ ಅಂದ್ರ ಇದ್ರಕಿನ ಅಸಹ್ಯವಾಗಿರೋ ಫೋಟೋ ನಿಮ್ಮ ಅಪ್ಪನ ಫೋನಿಗೆ, ನಿಮ್ಮ ಅಣ್ಣನ ಫೋನ್ಗೆ, ನಿಮ್ಮ ಮನೆಗೆ ಎಷ್ಟು ಮಂದಿ ಇದಾರೆ ಅಷ್ಟ್ರ ಫೋನ್ಗೂ ಕಳಿಸ್ತೀನಿ. ನನಗೇನು ಅದೇನು ಕಷ್ಟ ಆಗಲ್ಲ.
ನನಗೆ ಯಾಕೆ ಹಿಂಗೆ ತೊಂದರೆ ಮಾಡಕತ್ತಿ ನೀನು? ನಾನು ನಿನ್ನ ಲವ್ ಮಾಡಿದ್ನೋದಿಲ್ಲ, ನಾ ತಯಾರಿದ್ದೆ ಮದುವೆ ಆಗಕ್ಕ. ನೀನ ನನ್ನ ಮದುವೆ ಆಗಕ್ಕೆ ತಯಾರಿಲ್ಲ. ನಿಮ್ಮ ಮನೆಯವ್ರು ಯಾರು ನನ್ನ ನಮ್ಮನ್ನು ಒಳಗೆ ಬಿಟ್ಕೊಳ್ಳೋಕ್ಕೂ ತಯಾರಿಲ್ಲ. ಹಂಗಾಗಿ ಎಲ್ಲ ನಾನು ನಿನ್ ಬಿಟ್ಟು ಬಂದಿರೋದು. ಆದ್ರೂ ಯಾಕೆ ನೀ ನನಗೆ ಹಿಂಗೆ ಮಾಡಕತ್ತಿದಿ? ನಿನ್ನ ಮಗುನ ನಾ ಹೊಟ್ಟೆಗೆ ಇಟ್ಕೊಂಡು ನಾನು ಎಷ್ಟು ಕಷ್ಟ ಪಡಕತ್ತೀನಿ, ನಮ್ಮ ಮನೆಯವರೆಲ್ಲ ಎಷ್ಟು ಕಷ್ಟ ಪಡತ್ತಾರ ನನಗ ಗೊತ್ತು. ಈಗ ನಿನಗೆ ಏನ್ ಬೇಕು?
ನೋಡು, ನಾನು ನೀನೆಲ್ಲ ಮದುವೆ ಆಗಂಗಿಲ್ಲ. ನೀ ಮದುವೆ ಮಟೀರಿಯಲ್ಲೇ ಅಲ್ಲ. ನಿನ್ನಂಥ ಹೆಂಗಸರನ್ನ ಮದುವೆ ಆಗಬಾರ್ದು. ಜಸ್ಟ್ ಮಜಾ ಮಾಡಬೇಕು, ಬಿಟ್ಬಿಡ್ಬೇಕು. ಈಗ ನಂಗೆ ಏನು ಬೇಕು ಅಂತ ಕೇಳ್ದಲ್ಲ, ನಾನು ನಿನಗೆ ಆಗಲೇ ಫೋನ್ ಮಾಡಿ ಹೇಳಿದೆ, ಬಾ ಮೀಟ್ ಮಾಡ್ಬೇಕು ನಿನ್ನ ಅಂತ ಹೇಳಿ. ಆಯಿತು, ನೀನು ನಿಮ್ಮ ಊರಾಗದೀಯಾ, ನಿನಗೆ ನಾನು ಕಷ್ಟ ಕೊಡಲ್ಲ, ಅಷ್ಟು ದೂರ ಬರೋದು ಬೇಡ. ನಿಮ್ಮ ಊರಾಗನ I B ಐತಲ್ಲ, I ಬಿಯಿಂದ ಯಾರೂ ಓಡಾಡಲ್ಲ, ಅಲ್ಲಿ ಬರ್ತೀನಿ ಬಾ. I B ಒಳಗೆ ನಿನಗೋಸ್ಕರ ನಾ ಕಾಯ್ತಿರ್ತೀನಿ. ಏನು?
ನಾ ಎಲ್ಲೂ ಬರಲ್ಲ ರಾಕೇಶ್, ನಾ ಎಲ್ಲೂ ಬರಲ್ಲ. ನಾ ಎದಕ್ ಬರ್ಬೇಕು? ನಾ ನಿನಗೆ ಏನಾಗ್ಬೇಕು?
ಗರ್ಲ್ ಫ್ರೆಂಡ್ ಚಿನ್ನ, girl friend, just girl friend. ಬರಲ್ಲ ಅಂದ್ರೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನೋಡ್ಬೇಕೇನು? ಈಗ ನಂದು ನಿಂದು ಈ ಫೋಟೋ ಕಳ್ಸೀನಿ, ಇನ್ನು ಇದ್ರಕಿ ದೊಡ್ಡದು ಫ್ರೇಮ್ ಹಾಕ್ಸಿ ಬೇರೆ ಥರ ಇರೋ ಫೋಟೋನೇ ಕಳಿಸ್ಬೇಕಾಗತ್ತೆ. ಆಮೇಲೆ ಮಾನ ಮರ್ಯಾದೆ ಹೋದ್ಮೇಲೆ ಬದುಕಿ ಇನ್ನು ನೀನಾರು ಏನು ಮಾಡ್ತಿ? ಹ್ಞೂ, ಹೇಳ್ದಂಗೆ ಕೇಳಿದ್ರ ನಿಂಗೂ ಒಳ್ಳೇದು, ನಂಗೂ ಒಳ್ಳೇದು. ಬಾಯ್ ಚಿನ್ನ, ನಿನ್ಗೋಸ್ಕರ ಕಾಯ್ತಿರ್ತೀನಿ, ಲಘು ಬಾ.
ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ, ನಾ ಎಲ್ಲೂ ಬರಲ್ಲ, ನಮ್ಮ ಮನೆಗೆ ಎಲ್ಲೂ ಕಳ್ಸಲ್ಲ. ನನ್ನ ಹೊಟ್ಟೆ ಒಳಗೆ ಮಗ ನಿಂದ ಮಗು ಐತಿ ರಾಕೇಶ್, ಅರ್ಥ ಮಾಡ್ಕೋ.
ಅದ್ರ ಪಾಡಿಗೆ ಅದು ಹೊಟ್ಟೆಗೈತಿ, ಇರಲಿ. ನಾನೇನು ಅದನ್ನು ತಗಸು ಅನ್ನ? ಆಯಿತು, ಅದು ನಂದ ಅಲ್ಲ ಮಗು. ಡೌಟ್ ಐತ್ ನಂಗೆ, ಆದರೂ ಇರಲಿ. ನೀ ಹೇಳ್ತಿ ಅಂದ್ಮೇಲೆ ನಿನ್ನ ನಂಬೋಣ. ಅದನ್ನು ಬೆಳ್ಸಕ್ಕೆ ನಿನಗೆ ಎಷ್ಟು ರೊಕ್ಕ ಬೇಕು ಹೇಳು. ನೀ ಬಾ, ಐ ಬೇಕಾರು ಬಾ, ನೀ ಎಷ್ಟು ರೊಕ್ಕ ಹೇಳ್ತೀಯೋ ಅಷ್ಟು ರೊಕ್ಕ ಕೊಡ್ತೀನಿ. ಏನು ಹೇಳ್ತಿ? ಬಾಯಿ ಮುಚ್ಕೊಂಡು ಬಂದ್ರ ಇರೋ ಮರ್ಯಾದೆ ಮಾನನಾರು ಉಳಿಸ್ಕೊತಿದಿ, ಇಲ್ಲ ಅಂದ್ರ ನೋಡು ನಿನ್ನಿಷ್ಟ.
Hello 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 hello. ಛೀ, ಎಂತ ಪಾಪಿ ಇವ. ಇವನನ್ನ ಒಳ್ಳೆ ಅನ್ಕೊಂಡ್ ನಾನು. ಛೀ, ನನ್ನ ಬಗ್ಗೆ ನನಗೆ ಅಸಹ್ಯ ಅನ್ಸಕತ್ತೈತಿ. ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ ನಾನಂತೇಳಿ. ಏನದು ಪ್ರೇಮಕ್ಕ, ಏನವ ಅದ ಕೈಯಂದ? ಅಮ್ಮ ಏನಿಲ್ಲ, ನಂದ ಫೋಟೋ ಫೋಟೋ ನೋಡಕತ್ತಿದ್ದೆ. ನಾನು ಒಂಚೂರು ಕೆಲಸ ಐತಿ, ನಾ ನಾ ನಾನು ರೂಮ್ನಾಗ ಇರ್ತೀನವ್ವ ಅಮ್ಮ. ಆತವ ಆತು, ಹೋಗು ರೂಮ್ನಾಗ ಹೋಗಿ ಮಕ್ಕ ಹೋಗೊಂದಿಟ್ಟು. ಹ್ಞೂ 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 ಅಮ್ಮ ಹ್ಞೂ. ನಾ ಇಲ್ಲೇ ಶರಣಮಕ್ಕರ ಮನೆಗೆ ಹೋಗಿ ಬರ್ತೀನಿ. ನಂಗೂ ಯಾಕ ಮಕ್ಕೊಂಡ್ರೆ ನಿದ್ದಿನೂ ಬರ್ವಲ್ದು. ಹಂಗ ಹೋಗಿ ಒಂದಿಟ್ಟು ಕುಂತ್ ನಿಂತು ಮಾತಾಡಿ ಬರ್ತೀನಿ. ನಿಮ್ ದೊಡ್ಡವರ ನಿಮ್ಗೆ ಯಾರ ಕೇಳಿದ್ರಂದ್ರ ಹಿಂಗ ಹೋಗಿನಂತ ಹೇಳ. ಆ ನಾ ಹೋಲ? ಹ್ಞೂ ಅಮ್ಮ ಹ್ಞೂ ಹೋಬಾ. ಏನ್ ಮಾಡ್ಲಾನು? ಅಣ್ಣಗೆ ಹೇಳ್ಬಿಡ್ಲಾ? ಅಪ್ಪಗೆ ಹೇಳ್ತೀನಿ. ಹೌದು, ಅಪ್ಪಗೆ ಹೇಳ್ಬಿಡ್ತೀನಿ. ಹೆಂಗೂ ನನ್ನ ಬಗ್ಗೆ ಎಲ್ಲ ಗೊತ್ತಾಯ್ತಲ್ಲ, ಮತ್ತಿನ್ನೇನು ಹೇಳೇ ಬಿಡ್ತೀನಿ. ಆದ್ರ ರಾಕೇಶ್ ಏನ್ ಮಾಡಕ್ಕೂ ಹೆಸಲ್ಲ. ಅವ ಹೇಳ್ದಂಗ ಎಲ್ಲಾರ ಮೊಬೈಲ್ಗೂ ಆ ಫೋಟೋಗಳೆಲ್ಲ ಬಿಟ್ರ ನನ್ನ ಪರಿಸ್ಥಿತಿ ಬಹಳ ಕೆಟ್ಟಾಗತ್ತ. ನಾನಷ್ಟೇ ಅಲ್ಲ, ನಮ್ಮ ಮನೆಯವರು ಎಲ್ಲರೂ ಅನುಭವಿಸ್ಬೇಕಾಗತ್ತ. ಏನ್ ಮಾಡ್ಲಾನು, ಏನು ತಿಳಿಯವಲ್ದಲ್ಲ ನನಗ. ಹೆಂಗೆ ಇವನಿಂದ ಪಾರಾಗ್ಬೇಕು? ಹ್ಮ್ ಆರ್ತಿ ಅಕ್ಕನ ಕರ್ಕೊಂಡು ಹೋಗ್ಬಿಡ್ಲೇನ? ಬೇಡ ಬೇಡ, ಹ್ಮ್ ಬೇಡ. ಮತ್ತೆ ಅಕ್ಕಿಗೆ ಏನ್ರ ತೊಂದರೆ ಆದ್ರ ಹೇಳಕ್ಕಾಗಲ್ಲ. ಮೊದ್ಲ ಮೃಗ ಇದ್ದಂಗದ ನಾವ, ಆಕಿಗೂ ಏನಾರ ಮಾಡೇ ಬಿಡ್ತಾನ. ಇಲ್ಲ ರೂಪ ಬೇಡ, ಯಾರು ಬೇಡ, ಸಣ್ಣ ಹುಡುಗಿಯರು ಬೇಡ.
ಇಲ್ಲ, ನಾನ ಹೋಗ್ತೇನೆ. ನಾನ ಹೋಗಿ ಅದೇನು ಅವ್ನ ಹಕ್ಕಿಗತ್ತು ಎದಕ್ಕೆ ಹಗ್ಲ ಮುಗ್ಲ ಕರಿತಿದ್ದಿ ಏನನ್ನ ನಾನ ಕೇಳ್ತೀನಿ. ಆದ್ರ ಚಂದಾಗ ನನ್ನ ಮದುವೆಯಾಗಿ ಚಂದಾಗ ನನ್ನ ಜೊತೆ ಸಂಸಾರ ಮಾಡಂತ ಹೇಳ್ತೀನಿ. ಇಲ್ಲ ಅಂದ್ರ ಇನ್ನೊಂದ್ಸರಿ ಫೋನ್ ಮಾಡ್ಬೇಡಂತ ನಾನ ಹೋಗಿ ಹೇಳಿ ಬರ್ತೀನಿ. ನಾನ ಹೋಗ್ತೀನಿ. ಮೊದ್ಲು ಈ ಫೋಟೋನ ಎಲ್ಲರ ಬಿಸಾಕ್ ಬರ್ತೀನಿ. ಪಾರವಕ್ಕ, ಏ ಪಾರವಕ್ಕ, ಆಕಿ ನಿನ್ನ ಮೊಮ್ಮಗಳು ಪ್ರೇಮ ಅಲ್ಲನ? ಹೌದು, ನಮ್ಮ ಪ್ರೇಮವನ. ಎಲ್ಲಿಗೆ ಹೊಂಟ್ಲಾ ಏನ? ತಡಿ ಕೇಳಾನಂತ. ನೋಡವಳ್ಳಲ್ಲಿ ಈ ಕಡೆಗೆ. ಪ್ರೇಮವ, ಏ ಪ್ರೇಮಕ್ಕ, ಪ್ರೇಮವ. ಹಾ ಯಮ್ಮ, ಏನ್ ಬೇ? ಎಲ್ಲಿ ಹೊಂಟೆ ಮೊಮ್ಮಗಳ? ಎಲ್ಲಿ ಹೊಂಟಿ? ಇಚ್ಛೆ ಕೊಂಟಿಯಲ್ಲ? ಹ್ಮ್, ಮುಗಿದ್ವನ ನೀನು ಪರೀಕ್ಷೆ? ಪರೀಕ್ಷೆ ಮುಗಿಸ್ಕೊಂಡ ಬಂದೆ ಆಯವ? ಹ್ಞೂ ಹ್ಞೂ ಬೇ ಅಮ್ಮ, ಪರೀಕ್ಷೆ ಮುಗಿದು ಮುಗಿಸ್ಕೊಂಡ ಬಂದೀನಿ. ಯಾಕೆವ್ವ ಆರಾಮಿಲ್ಲನ? ಯಾಕ ಏನೋ ಯೋಚನೆ ಮಾಡ್ಕೊಂತ ಹಂಗ ಹೊಂಟಿದ್ದಿ? ಇಲ್ಲಮ್ಮ, ಯಾಕ ಭಾಳ ತಲೆ ಹೋಗತ್ತಿತ್ತು, ಮನ್ಯಾಗ ಇದ್ದಿದ್ದು ಹಂಗ ಹಂಗ ವಾಕಿಂಗ್ ಮಾಡ್ಕೊಂಬರೋಣ ಅಂತ ಹೊಂಟಿದ್ದೆ. ಹಂಗ ಅಡ್ಡಾಡ್ಕೊಂಡ್ ಬರ್ತೀನಿ. ಒಬ್ಬಾಕೆ ಹೊಂಟಿಯಲ್ಲ? ಮನೆಗ ಆರ್ತಿನರ ರೂಪನಾರ ಕರಿಬೇಕು, ಇಲ್ಲ ಅಂದ್ರೆ ಹಿಂದೂನರ ಕರಿಬೇಕು. ಒಬ್ಬಾಕೆ ಯಾಕೆ ಹೊಂಟಿ? ಅವರೆಲ್ಲ ಯಾರು ಇಲ್ಲ, ಮಕ್ಕೊಂಡಾರ ಏನ, ಅದಕ್ಕೆ ಇಲ್ಲೇ ಹೋಗಿ ಬರ್ತೀನಮ್ಮ. ನಂಗೆ ಯಾಕ ಕುಂತ್ ಕುಂತ್ ಭಾಳ ಬೇಸರ ಆಕತ್ತಿತ್ತು, ಹೆಂಗೂ ಒಂದು ಸ್ವಲ್ಪ ಮಾಡು ಐತಲ್ಲ ಅಂತಂದು ಹೊಂಟೀನಿ. ಹೋಗ್ಬರ್ಲಾ ನಾನು? ಹೋಗ್ಬರ್ತೀನ ಅಮ್ಮ? ಹ್ಞೂ ಆತವ, ಹೋಯ್ ಬಾ ಹೋಯ್ ಬಾ. ಹಾ ನೋಡು, ಹೊತ್ತು ಮುಳುಗತ್ಲೆ ಬಂದ್ಬಿಡ, ಒಬ್ಬಕ್ಕೆ ಒಂದು ಹೊಂಟಿದ್ದೆ ಏನ ಉಂಟುಂಟ್ಲೆ ಬಂದ್ಬಿಡ. ಹ್ಞೂ ಹ್ಞೂ ಅಮ್ಮ, ಆತು. ಆದ್ರೂ ಯಕ್ಕ ಏನ ಹೇಳ, ನಿನ್ನ ಮೊಮ್ಮಕ್ಕಳು ಓಸೋ ಶಾಣವ್ ನೋಡು. ಓದೋದ್ರಾಗ ಆತು, ಬರೆಯೋದ್ರಾಗ ಆತು, ಮನಿ ಕೆಲಸ ಮಾಡೋದ್ರಾಗ ಆತು, ಭಾರಿ ಚಮಕ್ ನಿನ್ನ ಮೊಮ್ಮಕ್ಳು ಅಂದ್ರೆ ಮೊಮ್ಮಕ್ಕಳು ಬಿಡು.
ಬರಲಿಲ್ಲ ಈಕಿ ಇಷ್ಟತ್ತಾದ್ರನ ನಾನು ಏನಂತ ತೋರಿಸ್ತೀನಿ ಈಕಿಗೆ. ಬರಲಿಲ್ಲ ಅಂದ್ರೆ ಮಾತ್ರ ಸುಮ್ಮನೆ ಬಿಡ ಮಗನ ಅಲ್ಲ ನಾನು. ಹಾಂ, ಬಂದೆಲ್ಲ. ಬರಲಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾನು ಏನು ಮಾಡ್ತಿದ್ನೇನೋ ನನಗೆ ಗೊತ್ತಿಲ್ಲ. ಭಾಳ ಕೆಟ್ಟದಾಗ ಓಡಕತ್ತಿತ್ತು ನನ್ನ ತಲೆ. ಹ್ಞೂ, ಹೋಗ್ಲಿ ಬಿಡು. ಏನನ್ನ ನೀನು ಪ್ರೆಗ್ನೆಂಟ್ ಆದಾಗಿಂದ ಮಸ್ತ್ ಕಲರ್ ಬಂದಿದಿ, ಮಸ್ತಾಗಿ ನೋಡು.
ಥೂ ಪಾಪಿ, ಹೇಳು ಎದಕ್ ನಾನು ಇಲ್ಲಿ ಬರಕ್ ಹೇಳ್ದಿ ಹೇಳು.
ಅಯ್ಯಯ್ಯಯ್ಯಯ್ಯ, ಯಾಕೆ ಅಷ್ಟಕ್ಕೊಂದು ಸಿಟ್ಟು ಮಾಡ್ಕೋತಿ ಚಿನ್ನ? ಒಂದು ಸ್ವಲ್ಪ ಆರಾಮಾಗಿರು, ಏನಾಗಲ್ಲ, ಆರಾಮಾಗಿರು. ಹ್ಞೂ, ನಿನಗೆ ಗೊತ್ತಿಲ್ದಿರೋದು ಏನೈತೆ ಹೇಳಿ ವಿಷಯ? ಎದಕ್ಕೆ ನಾವಿಬ್ಬರು ಸಿಗ್ತಿದ್ವಿ? ಎದಕ್ಕೆ ನಾನು ನಿನ್ನನ್ನು ಹುಡ್ಕೊಂಬರ್ತಿದ್ದೆ? ನೀ ನನ್ನನ್ನು ಎದಕ್ಕೆ ಹುಡ್ಕೊಂಬರ್ತಿದ್ದಿ? ಈಗೂ ನಿಮ್ಮೂರ್ವರೆಗೂ ನಾನು ಅದಕ್ಕೆ ಬಂದೀನಿ. ನನಗೇನು ಹುಚ್ಚನ ನಿನ್ನನ್ನು ಇಲ್ಲಿವರೆಗೂ ಹುಡ್ಕೊಂಬರೋದು? ಅಲ್ಲೇ ಎಂತೆಂಥ ಹುಡುಗಿರದಾರ ಅಂತದ್ರಾಗ ನಿನ್ನ ಹುಡ್ಕೊಂಡು ನಾ ಇಲ್ಲಿವರೆಗೂ ಬಂದೀನಿ ಅಂದ್ರೆ ಇನ್ನೆದಕ್ಕೆ ಬರ್ತೀನಿ ಚಿನ್ನ?
ನೋಡು, ಅವೆಲ್ಲ ಬಿಟ್ಬಿಡು, ಹುಚ್ಚಿ ಥರ ಬಿಹೇವ್ ಮಾಡಬೇಡ. ಹೊಟ್ಟೆಯಾಗಿರೋ ಮಗುನ ಮೊದ್ಲು ತಗಸು. ನಿನ್ನ ಲೈಫು ಸೆಟ್ಲ್ ಆಗುತ್ತಾ, ನನ್ನ ಲೈಫು ಸೆಟ್ಲ್ ಆಗುತ್ತಾ?
ಥೂ, ಹೊಟ್ಟಾಗಿರೋ ಮಗು ತಗ್ಸಕ್ಕಾಗಲ್ಲ. ತಗ್ಸಕ್ ಹೋದ್ರೆ ನನ್ನ ಪ್ರಾಣಕ್ಕನು ಕುತ್ತಂತ ಹೇಳಾರ. ಅದಕ್ಕ ನಮ್ಮ ಮನೆಯವರು ನಾನು ಇನ್ನೂ ಹೊಟ್ಟಾಗ ನಿನ್ನ ಪಿಂಡ ಇಟ್ಕೊಂಡು ನಾನು ಬದುಕಾಕತ್ತಿರೋದು. ಇಲ್ಲ ಅಂದಿದ್ರೆ ನನಗೇನೈತೆ ಆ ಕರ್ಮ, ನಿನ್ನ ಮಗುನ್ ಸಾಕೋದು, ನಿನ್ನ ಮಗನ್ ಹೊಟ್ಟೆಗೆ ಇಟ್ಕೊಳೋದು. ಆದ್ರೂ ನಿನ್ನಂಗ್ ನಾನು ಕಟಕಿ ಅಲ್ಲ ನೋಡು. ಅದಕ್ಕ ಐತ ದಿನ ಬದುಕಿರೋದ್ ಕಾರಣನ ಅದು.